ಏನ್ರಿಪ್ಪ ನಾವು ಏನಂದ್ರೆ ಇದನ್ನು ಹೇಳಬೇಕು ಅಂತ ಇಲ್ಲ, ಕೇಳಬೇಕು ಅಂತಿಲ್ಲ. ತನಗೆ ತಾನೇ ಇತ್ತು. ನಾವು ಹಿಂದೆ ಶರಣರ ಕೂಡ ಹೆಚ್ಚು ಸಂತರು ಕೂಡ. ಅದಕ್ಕೆ ಏನೈತಾರೆ ಸಕಲ ಸಾಧು ಸಂತ ಮಹಾರಾಜ್ ಜಯ ಅಂದ್ರೆ ಸಕಲ ಅಂದ್ರೆ ನಾವು ನೀವೆಲ್ಲ ಎಷ್ಟು ಮಂದಿ ಅದಿಲ್ಲ. ಸಕಲ ಅಂದ್ರೆ ಸೃಷ್ಟಿ ಒಳಗೆ ಎಷ್ಟು ಮಂದಿ ಇಲ್ಲ ಅಷ್ಟೇ ಅಲ್ಲ. ಸಕಲ ಅಂದ್ರೆ ನಾವು, ಸಾಧುರು ಅಂದ್ರೆ ಎರಡು, ಸಂತರು ಅಂದ್ರೆ ಮೂರು. ನೀವೇನು ಸಾಮಾನ್ಯ ಅಲ್ಲ, ಯಾರು ಎಲ್ಲರೂ ಜನ ಚಲೋ ಗುಣ ಅದ್ಲ ಅವೆಲ್ಲ ನೀವು ಸಕಲ ಇದೆ. ಅದು ಮತ್ತು ಕೆಟ್ಟ ಮಂದಿನ ಏನು ಮಾಡಕ್ಕೆ ಬರೋದಿಲ್ಲ, ಅದು ಕೆಟ್ಟ ಕೆಟ್ಟ ಚಲೋ ಚಲೋ. ಅದಕ್ಕೆ ಸಕಲ ಸಾಧು ಸಂತ ಮಹಾರಾಜ್ ಜಯ ಅಂದ್ರೆ ಬಲೋ ಭರತ್ ಮಾತಾకి ಜಯ ಅಂದ್ರೆ ನೋಡ ಯಾವ್ಯಾವ ದೇವ್ರು ಹೆಂಗೆ ನಡೀತಾರೆ, ಎಲ್ಲ ದೇವರುಗಳು ಹೆಂಗದಾವ, ದೇವ್ರುಗಳು ನಡೀತಾರೆ, ಯಾರು ದೇವ ನಡೀತಾರಣ. ಅದಕ್ಕೆ ದೇವತೆಗಳು ನಡೀತಾರೆ, ದೈತರು ನಡೀತಾರಣ. ಹಿಂದೆ ಅಷ್ಟೇ ದೇವತೆಗಳ ತ್ರಾಸ ಆದಂಗೆ ಆಗಿಲ್ಲ ನಮಗೆ. ಇವ್ರು ಮೂವತ್ತ್ಮೂರು ಕೋಟಿ ಮಂದಿ, ಅವ್ರು ಅರವತ್ತಾರು ಕೋಟಿ ಮಂದಿ. ಅದಕ್ಕಾಗಿ ಇವ್ರನ್ನ ಭಾಳ ಕಾಡ್ರು. ನಮ್ಮ ಪರಮಾತ್ಮ ಏನು ಮಾಡಿದಾರೆ, ಬೋಳೆ ಶಂಕರ ಅಂತ ಎಣಿಸ್ಕೊಂಡ್ ನಾವು. ನೋಡಿ ಯಾರ ನಿಮ್ಮ ಹೆಂಡತಿ ಅಂದ್ರೆ ನಾವು ಅವ್ರನ್ನ ಬಿಡುದಿಲ್ಲ, ನೋಡೇ ಬಿಡಕ್ಕೆ ನಿಂದಿರ್ತು. ಅದಕ್ಕೆ ನೋಡಿ ಕೊಟ್ಟ ಬಿಟ್ಟು ಪಾರ್ವತಿ ಅವ್ನು ಭಸ್ಮಾಸುರ ಕೈಯಾಗದು ದೇಕ್ಕ ಹಾರಿಸಿ ಹಾರಿ ಹೋತ ಲೋಕದ ಉರಿ ಹಸ್ತ ಕೊಟ್ಟ. ಅವಾಗ ಏನು ಮಾಡಿದೆಪ್ಪ ನಿನ್ನ ಕೂಡ ನಿನ್ನ ಹತ್ತಿರ ಬರ್ಗುಡು ಹತ್ತಿ ಮಂದಿ ಅಂದ್ರೆ ಯಪ್ಪ ಏನು ಮತ್ತೆ ಏನು ಮಾಡಲಿ ಅಂತ ಜಪ ಮಾಡಿದ್ದ, ಭಸ್ಮದಾಗ ಹುಟ್ಟಿದ್ದ, ನಾ ಒಂದು ಇದ್ರಾಗ ಹೋಗಿದ್ದೀನಿ, ನಾ ಬರ್ ಮಟ್ಟದ ಜ್ಞಾನ ಮಾಡಾಯ್ತ ಕೊಟ್ಟನಪ್ಪ ಅಂತ ಹೇಳ್ದ. ಮತ್ತೆ ಹ್ಯಾಂಗೆ ಮಾಡೋದಿನ್ನ ಪಾರ್ವತಿ ಮತ್ತೇನು ಬೇಡ ಮಗ ಎಲ್ಲ ಉರಿ ಹಸ್ತ ಕೊಡಂದ ಕೊಟ್ಟು ಮತ್ತು ನೋಡಪ್ಪ ಹಿಂಗೆ ಬರ್ಗುಡಲ್ಲ ಅಂದ. ಮತ್ತೇನು ಇವಾಗ ಹೋಗಿ ಬಿದ್ದುಬಿಟ್ಟು ಪರಮಾತ್ಮಗ ಅವ ಹೋಗಿ ನಮ್ಮ ಪರ ಗಿಡದ ಹೊಟ್ಟೆಯಾಗ ಸೇರ್ಕೊಂಡ. ಅದಕ್ಕೆ ಮತ್ತೇನು ಪಾರ್ವತಿ ಹೆಂಗಿನ್ನ ಅಂತ ನಾನು ಮಾಡ್ಕೋತಿಲ್ಲ ಮಾಡ್ಕೋತೇನಲ್ಲ ರೀ, ಮತ್ತು ನಿಮ್ಮನ್ನ ಬಿಟ್ಟು ಅವು ಹೋದ ನೀನು ಗತಿ ಅಂದಳು. ಅದಕ್ಕೆ ಕಾಣ ಕಾಣ ಉತ್ತತ್ತಿ ತಗೊಳಕ್ಕೆ ನಮ್ಮವು ಭಾಳ ಬೇರಿಕೆ ಕಾಣ ಕಾಣ ಉತ್ತತ್ತಿ ತಗೊಳು ಉರಿ ಹಸ್ತಿ ತಿಕ್ಕಿದ ಮಗಳದ. ಕಾಣ ಕಾಣ ಉತ್ತೋತಿ ಇಲ್ಲಿಗೆ ಬತ್ತೋ ಸಂಗಯ್ಯ, ಕಾಣ ಕಾಣ ಉತ್ತೋತಿ ಇಲ್ಲಿಗೆ ಬತ್ತೋ ಸಂಗಯ್ಯ, ಅದು ಗಳಮ್ ಗುಟ್ಕ ತಲೆ ಮೇಲೆ ಕೈ ಇಟ್ಕೊಂಡ್ಳು. ಮತ್ತೆ ನಿಕ್ಕು ಮಗಳ ಭಸ್ಮಾಸುರ ಇಟ್ಕೊಂಡು ಸುಟ್ಟು ಹೋಗಿಬಿಟ್ಟ. ಅದಕ್ಕೆ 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 ಪದ ಹಾಡ್ತಾರ, ಮುಟ್ಟ್ಯಾರ ಮುಟ್ಟಿನ ಶೆಟ್ಟ್ಯಾರ ನೋಡ್ತಾನೆ, ಹೆಣ್ಣಿಗಾಗಿ ಸತ್ತ ಹೋದ ರಾವಣ ಹೋಗೋ ನೀಯನ, ಹೆಣ್ಣಿಗಾಗಿ ಭಸ್ಮಾಸುರ ಉರಿ ಹಸ್ತ ತನ್ನ ತಲೆ ಮೇಲೆ ಇಟ್ಟುಕೊಂಡ ಸುಟ್ಟ ಹೋಗ್ಲಿಲ್ಲೇನ. ಪಾಂಡವರವ್ರ ಮನೆಯೊಳಗೆ ದ್ರೌಪದಿ ಇದ್ದಂಗ ನಾ ಹಿಂಗೆ ದ್ರೌಪದಿ ಮೇಲೆ ಮನಸ್ಸು ಮಾಡಿ ಕೀಚಕ ಕೊಟ್ಟ ಪ್ರಾಣಾಚಿ ಮಾಡಿಗಿಡಿ ಹುಡುಗ ನೀನು ಕೇಳುವುದಲ್ಲ ನನ್ನ. ಅದಕ್ಕೆ ಪತಿ ವರ್ತೇರಿಗೆ ಒಲಿತಾನ ಭಗವಾನ ಬಂದು ಮಾಡ್ತಾನೆ ಶರಣ. ಅದಕ್ಕೆ ಏನೈತೆ ಅಂದ್ರೆ ಇನ್ನೂ ಭಾಳ ಅದಾವ ಅಲ್ಲಿ. ಏನೈತೆ ಅಂದ್ರೆ ಸಣ್ಣವು ಹನುಮಂತ ಬಣ್ಣದ ಕೊಂಚಿಗೆ ತಣ್ಣೀರು ಗಿಂಡಿ ಬಲಗೈಯೋ ತಣ್ಣೀರು ಗಿಂಡಿ ಬಲಗೈ ಹಿಡ್ಕೊಂಡ್ರೆ ರನ್ನದ ಒಕ್ಕಳಿ ಆಡ್ಯಾನು. ಸೀತಣ್ಣವ ಇವಾಗ ಸಿದ್ದರಾಮ ಸಣ್ಣವ ಆಗ ಹನುಮಂತ ಹಸುಮಗ ಆಗ ಹನುಮಂತ ಹಸುಮಗದ್ರ ಸೀತವನ ಸೆರಗ ಬಿಡಿಸ್ಯಾನು. ಅಡಿವ್ಯಾರಣದಾಗ ಹಡದಾಳು ಸೀತವ ತೊಡೆಯ ತೊಳ್ಯಾಕ ನೀರ್ಲು ತೊಡೆಯ ತೊಳ್ಯಾಕ ನೀರ್ಲು ಹನುಮಂತ ಕಡದ ಕಾವಲಿ ತಿರುವ್ಯಾನು. ದ್ವಾರಕಾ ಪಟ್ಟಣದೊಳಗೆ ಧೀರ ಕೃಷ್ಣನ ಬಳಗೋ ನಾರದ ತಂದು ಪಶುವೋ ನಾರದ ತಂದು ಪಶುವ ಪಾರಿಜಾತದು ರಾಣಿ ರುಕ್ಮಿಣಿ ತುರಿಬಿಗೋ. ಜನಕ ರಾಜನ ಮಗಳು ಒಣಕ ತೊಟ್ಟಲ ಕಟ್ಟಿ ಒಣದಾಗ ತೊಟ್ಲ ತೂಗ್ಯಾಳು, ಒಣದಾಗ ತೊಟ್ಲ ತೂಗ್ಯಾಳು ಸೀತವ. ಜನಕ ರಾಜನ ಮಗಳ ಒಣಕ ತೊಟ್ಲಿಗೆ ಒಣಗ ತೊಟ್ಲ ತೂಗ್ಯಾಳು, ಒಣದಾಗ ತೊಟ್ಲ ತೂಗ್ಯಾಳ ಸೀತವ ಲಾವಕೋಶಿನಂದು ಮಗ ಹುಟ್ಟು. ಅದಕ್ಕೇನಿದ್ದಾರೆ ಭಾಳ ಅದಾವು. ಯಾಕಂದ್ರೆ ಬಾಳಿಯ ಕಾಯ್ದಂಗ ಬಾಗ್ಯವ್ರಿನ ಕೂಡ ಬಾಗಿ ಬಾರನ್ನ ಹೆಗಲಿಗೋ ಬಾಗಿ ಬಾರನ್ನ ಹೆಗಲಿಗೂ ನಮ್ಮ ಬಸವ ಸಾಗಿ ಬಾರನ್ನ ಸದರಿಗೋ. ಯಾಕಂದ್ರೆ ನಾವು ಈಗ ಮೂವತ್ತೆರಡು ಮೂರು ವರ್ಷ ಆತು. ಏ ಮುತ್ಯಾಪ ಸ್ವಾಮಿಗಳು ನಾ ಬೇಡ್ಕೊಂಡು ಏನು ಬೇಡ್ಕೊಂಡು ಅಂದ್ರೆ ಯಪ್ಪ ಏನಪ್ಪ ದೇವ್ರುಗಳೆಲ್ಲ ಕಲ್ಲಿನ ದೇವ್ರ ನಾವು ಮಾಡಿದ್ವು, ನಾವೆಲ್ಲ ಕೈ ಮುಗಿತು ಹೊರಗೆ ಕೊಡ್ತಾವೆ, ಹಿಂಗಾತು. ನಾವು ತಿಂದದ್ದು ನಮ್ಮ ದೇವ್ರೇನು ತಿನ್ನೋದಿಲ್ಲ, ನಾವು ಏನು ಬೇಕಾದ್ರೂ ಮಾಡ್ತು. ಅದಕ್ಕೆ ನಾವು ಅದನ್ನೇ ಯಾಕಂದ್ರೆ ಎಲ್ಲ ಬೇಡ್ಕೊಂಡ ಮಾಡವ್ರು, ನಾವು ಚಲೋ ಮಾಡಪ್ಪ ಅಂತ ಬೇಡ್ಕೊಳ್ಳವ್ರ. ಅದಕ್ಕೆ ರೇಷನ್ ಅಂಗಡಿ ಸಂದ ಸಂಬಂಧ ನಾವು ಬೇಡ್ಕೊಂಡು ರೇಷನ್ ಅಂಗಡಿ ನನ್ನ ಹೆಸರು ಆತು. ನೇಗಿಲ ಹೂ ನೇಗಿಲು ಕೂಡಿ ನೇಗಿಲ್ಕು ಒಂದು ನಂಬರ್ ಆಗಿಬಿಟ್ಟು ಮುತ್ಯಾಪ ಸ್ವಾಮಿಗೆ. ಅದಕ್ಕೆ ಅಂದಿಂದ ಇದೊಂದು ನಮ್ಗೆ ಚಟ ಸುಮಾರು ಗಂಟು ಬಿದ್ದೈತಿ. ಬ ಬಸವಣ್ಣ ಬಡಿತು, ಅವಾಗೂ ಹಾಲು ಪಾಲು ಹಾಕೋಕಾರೆ ಮತ್ತೆ ಬಡಿದ ಪಾಪ ಅದಕ್ಕೆ ಉಣಿಸಿ ಪುಣ್ಯ ಕೇಳುವಂಗಿಲ್ಲ, ಬಡದ ಪಾಪ ಕೇಳುವಂಗಿಲ್ಲ. ಅದು ಮುಂದೆ ಏನು ಹತ್ತೈತಿ ಹತ್ಲಿ ಮತ್ತು ನಿನ್ನ ಚಟನ ಬೆತ್ತು ಮತ್ತು ಎತ್ಗಳು ಮೂರ್ನಾಲ್ಕು ಅದಾವ ಎಲ್ಲ ನೋಡಪ್ಪ. ಅವನ ಪುಣ್ಯ ಬಸವಣ್ಣಿಂದ ಹಿಂದೆ ಎಲ್ಲ ಭೂಮಿಗೆ ಹೆಪ್ಪು ಕೊಟ್ಟವ ನಮ್ಮಪ್ಪ. ಎಲ್ಲ ಹಿಂದೆ ನಂದಿವಾಣ ಹೊತ್ಕೊಂಡು ಅಡ್ಯಾಡಿದ ಅವ್ನು ಭಾಳ. ಪರಮಾತ್ಮ ಏನು ಮಾಡಿದಾರ, ಪರಮಾತ್ಮ ಐತ್ ಕುಂಡ್ರ ವೀಸಾವ ನೋಡ. ನಮ್ಮ ಅವ್ವನ ವಾಣ ಶಿವ, ನಮ್ಮ ಅಪ್ಪನ ವಾಣ ನಂದಿ ಎಲ್ಲ ಕೂಡಿರ್ತದ್ದು. ಈಗ ಹೆಂಗದಾವ ನೋಡ್ರಿ, ಶಿವ ಶಿವ ಬಿಟ್ಟಿತ್ತ ಇಂದಾರ ಎತ್ಗಳು ಸಿಕ್ಕ್ರ ನೋಡಿ. ಈಗ ಹಿಂಗತಿ ಆಗ ಹಂಗೈತೆ ಆಗು ನೋಡ. ಅದಕ್ಕೆ ಪುಣ್ಯಕೋಟಿ ಕತೆ ಒಳಗೆ ಏನಾಗೈತೆ ಅಂದ್ರೆ, ಸತ್ಯವೇ ನಮ್ಮ ತಾಯಿ ತಂದೆ, ಸತ್ಯವೇ ನಮ್ಮ ಬಂಧು ಬಳಗನ ಹುಲಿನ ಸತೈತಿ, ಆಕಳ ಉಳ್ದೈತಿ. ಪುಣ್ಯಕೋಟಿ ಕತೆ ಅದು. ಅದ ಎಲ್ಲ ಹೇಳಕ್ಕೆ ಬರ್ತೈತೆ ಕರೆ, ಅದನ್ನೆಲ್ಲ ಹೇಳಿ ಕೂತ್ಕೊಂಡ್ರೆ ತಡ ಆಕತಿ. ಅದಕ್ಕೆ ಸಂಕ್ಷೇಪ ಸಂಕ್ಷೇಪ ಇರ್ತೈತ. ಅದಕ್ಕೆ ಸರ್ವರಿಗೆಲ್ಲ ಬೇಕಾಗೋದು ಸೌತೆಕಾಯಿ, ಬೆಂಕಿ ನೀರು, ಜೋಳ ಉಪ್ಪು, ಮೆಣಸಿನಕಾಯಿ, ಗಜ್ಜಿ ಬೀಜನ ಗುಣ ಸವಳು ಗಜರಿಕಾಯಿ, ತುಕಾರಾಮನ ಭಕ್ತಿ ಒಂದು ಮುಕ್ತಿಕಾಯಿ ಅತ್ತ ನೋಡಿ ಹೆಂಗೈತೆ ಅದ. ಅದಕ್ಕೆ ಸೌತೆಕಾಯಿ ಅಂದ್ರೆ ಎಲ್ಲರಿಗೂ ಬೇಕಾ. ಎಷ್ಟು ನೋಡಿ ಎಷ್ಟು ಇದಾಕೈತೆ ಅಂದ್ರೆ, ಹೊಳೆಯ ದಂಡಿಯ ಮೇಲೆ ಎಳೆಯ ಸೌತೆಕಾಯಿ ಹರಿ ಅಂದ್ರೆ ಹೆಂಗೆ ಹರಿಯಲು, ಹರಿ ಅಂದ್ರೆ ಹೆಂಗೆ ಹರಿಯಲು, ನಮ್ಮ ಎತ್ತುಗಳು ಮರ್ಯಾದ ಹೆಂಗೆ ಮರಿಯಲು. ಎಂಟು ಎತ್ತುಗಳಿಗೆಲ್ಲ ಗಂಟೆ ಸರಪಣಿ ಕಟ್ಟಿ ಬಂಟ ರಾಮ್ಯಾಗ ಹುರ್ಗೆಜ್ಜು, ಬಂಟ ರಾಮ್ಯಾಗ ಹುರ್ಗೆಜ್ಜು ಕಟ್ಟಿದ್ರೆ ಎಂಟು ಎತ್ತಿನ ಎಳ್ತಾ ಹೇಳ್ದಾನು. ಅದಕ್ಕೆ ಹಳ್ಳದ ಹಳ್ಳದ ಅಂಡಿ ಮೇಲೆ ಹಸರ ಬಾಲಿನ ಗುಬ್ಬಿ ಬಿಸಿಲಿಗೆ ಬಾಯಿ ಬಿಡ್ತಾವು, ಬಿಸಿಲಿಗೆ ಬಾಯಿ ಬಿಡ್ತಾವು ನಮ್ಮ ಬಸವ ಕುಸಲದ ನಗೆ ನಗತಾನು. ಬೆಳ್ಳನ ಬಿಳಿ ಎತ್ತು ಬೆಳ್ಳಿಯ ಬಾರ್ಕೋನು ಹಳ್ಳದ ಹೊಲ ಹರಿಗ್ಯಾವೋ, ಹಳ್ಳದ ಹೊಲ ಹರಿಗ್ಯಾವೋ ನಮ್ಮ ಎತ್ತ ತೆಳ್ಳನ ಹೊಟ್ಟೆ ಹಸ್ದಾವೋ. ಹತ್ತಿ ಹೂವಿನಂಗ ಒತ್ತಿ ಪಾವಡ ಸುತ್ತಿ ಹತ್ತ ಮಂದ್ಯಾಗ ಬರುವಾನು, ಹತ್ತ ಮಂದ್ಯಾಗ ಬರುವ ಮಾಳಿಗೆ ಸಿದ್ದನ ಬೆತ್ತದ ಗುರ್ತ ಹಿಡಿದನು. ಅದಕ್ಕ ಮಲ್ಲಿಗೆ ಹೂವಿನ ದಾಂಡಿ ಮ್ಯಾಲ ತೀರ್ಥ ಗಿಂಡಿ ಎಲ್ಲವೂ ಯಾರು ಕಳಿಸ್ಯಾರೋ, ಎಲ್ಲವೂ ಯಾರ ಕಳಿಸ್ಯಾರೋ ಗೊಡಚಿ ಅಣ್ಣ ಯಾರನ್ನ ಕಳಿಸ್ಯಾರೋ. ಎಲ್ಲರೂ ಇರುವುದು ಮಲ್ಲಿಗೆ ಬನನವ ಮಾದೇವನ ಮಡದಿ ಸಿರಿಗವರು, ಮಾದೇವನ ಮಡದಿ ಸಿರಿಗವರು ಇರೋದು ಬೆಲ್ಲ ಪತ್ತಿನ ಬನನವ. ಅದಕ್ಕೆ ಎಲ್ಲವ ನಿನ್ನ ಮಗ ಎಳೆಯ ಪರಶುರಾಮು ಯಾರು ತೂಗಿದ್ರ ಮಡಿಗ್ಯಾನು, ಯಾರು ತೂರಿ ತೂಗಿದ್ರ ಮಲಿಗ್ಯಾನು ಜೋಗಳ ಮೈ ಸತ್ಯವು ತೂರಿಗೆ ತೂಗಿದ್ರ ಮಲಿಗ್ಯಾನು. ಚಿಂಚಲಿ ಹಾದ್ಯಾಗ ಮಿಂಚುದು ಅದೇನೋ ಕಂಚಗಾರನ್ನ ತಿದಿ ಹುಡು, ಕಂಚಗಾರನ್ನ ತಿದಿ ಹುಡಿ ಏನು ಮಾಡ್ಯಾನು ಚಿಂಚಲಿ ಮಾಯವನ್ನ ಗುಡಿ ಕಳಿಸೋ.
ಚಿಂಚಲಿ ಮಯವ ಚಿಂತಕ ಬೇಡ್ಯಾಳು, ಮಂಚ ಬೇಡ್ಯಾಳು ಮಲಗಾಕೋ, ಮಂಚ ಬೇಡ್ಯಾಳು ಮಲಗಾಕ ಮಯವ ಲೋಡ ಬೇಡ್ಯಾಳು ತೆಲಿಬಿಂದಿಗೋ. ಅದಕ್ಕೆ ಏನೈತೆ ಅಂದ್ರೆ ಎಷ್ಟು ನೆನಪು ತೆಗೆದ್ರು ದೇವ್ರುಗಳು ಭಾಳ ಅದಾವು. ಒಬ್ಬ ಒಬ್ಬದಾನು ಒಬ್ಬ ಕೆದಳ ತಿಳಿದ್ರೆ ನಾ ಇಲ್ಲೇ ಇರ್ತಾರ ಅವ್ರ. ಸುತ್ತಗಡೆ ಎಲ್ಲಾರು ಅದಾರ, ಎಲ್ಲರೂ ನಮ್ಮ ಕಾವಲ್ಗಾರ ಅದಾರು. ಅವ್ರನ್ನ ಮಾತ್ರ ಮರಿಬ್ಯಾಡ್ರಿ. ಈ ಕ್ಯಾಟ್ ಗುಣಗಳು ಬಿಟ್ಟು ಬಿಡ್ರಿ, ಚಲೋ ಗುಣಗಳು ಸಾಕ್ರಿ, ಬಂದು ಅದು ನಮ್ಗೆ ಕಾಯ್ತೈತಿ. ಯಾಕಂದ್ರೆ ಎಲ್ಲರಿಗೂ ಅನ್ನ ಅಂದ್ರೆ ಹೆಂಗೆ, ಸಣ್ಣವ್ರಿಗೆ ತಮ್ಮ ಅಥವಾ ದೊಡ್ಡವ್ರಿಗೆ ಏನಂತಾರೆ, ಸಣ್ಣವ್ರಿಗೆ ಅನ್ನ ಅನ್ನಕ್ಕೆ ನನಗೆ ಆಗೋದಿಲ್ಲ. ಯಾಕಂದ್ರೆ ನಾನು ಯಥಾರಿ ಸಣ್ಣ ನಮ್ಗೆ ಯಾರು ಮುದುಕರೇ ಅನ್ನ ತರಕಾರಿ ನನಗೊಂದು ಇದೆ ಹಂಗೆ ಅನ್ಬೇಡ್ರಪ್ಪ ಅಂತಂದ. ಯಾಕಂದ್ರೆ ಅದು ಒಂದು ನಮೂನಿ ಏನದೆ ಅಂದ್ರೆ ಮತ್ತು ಕಾಕಾಗ ಅವ್ರು ಕಾಕ ಅನ್ಬೇಕು, ಚಿಗವ್ರವ್ರು ಚಿಗವ್ ಇರ್ಬೇಕು, ಅಣ್ಣನ ಹೆಂಡ್ತಂದ್ರೆ ಅವನು ಸರಿ ಇದ್ದಂಗೆ, ತಮ್ಮನ ಹೆಂಡ್ತಿ ತಂಗಿ ಸರಿ ಇದ್ದಂಗೆ ಹಂಗೆ ಬದುಕಬೇಕು. ಇಲ್ಲದಿಲ್ಲದ ಮಾಡಬೇಡ್ರಿ, ಪಾಪ ಐತೆ ಹಾಳಾಗಿ ಹೋಗಬೇಡ್ರಿ. ನೀವು ಹೆಣ್ಣು ಮಕ್ಕಳು ಚರು ಇರ್ರಿ. ಯಾಕಂದ್ರೆ ಮೈದ್ನಾರ ಮಗ ಇದ್ದಂಗೆ, ಬಾವ ಅಂದ್ರೆ ಅಪ್ಪ ಇದ್ದಂಗೆ. ಯಾಕಂದ್ರೆ ನಾವು ಹೆಣ್ಣು ಏನು ಕೊಟ್ಟದಿಲ್ಲ ನಿಮ್ಮ ಮಕ್ಕಳ, ನಮ್ಮ ಮಕ್ಕಳೆಲ್ಲ ನಮ್ಮ ಸ ನಮ್ಮ ಮೊಮ್ಮಕ್ಕಳಾಗಿ ನಿಮ್ಗೆ ಕೊಡೋದಿಲ್ಲ ನಿಮ್ಮ ಮಕ್ಕಳ, ನಮ್ಮ ಮನೆಗೆ ಬಂದಾರ ಅವ್ರು ನಮ್ಮ ಮಕ್ಕಳ. ಬುದ್ಧಿ ಹೇಳಬೇಕು, ಅಟ್ ಬೇಯ್ಬೇಕು. ಯಾಕಂದ್ರೆ ಹುಡುಗರಿಗೆ ಹೆಂಗಸರಿಗೆ ನಾಯಿಗೆ ಸಲಿಗೆ ಕೊಡಬಾರ್ದತ್ತ. ಯಾಕೆ ಕೊಡಬಾರ್ದು ಸೈಲ, ಯಾಕಂದ್ರೆ ಲೆಕ್ಕದಾಗಿರ್ಬೇಕು. ಯಾಕಂದ್ರೆ ಹಂಗಾಯ್ತು ಅವ್ರ ಆಟ. ಯಾಕಂದ್ರೆ ಹೇಳಿದಾರ, ಬುದ್ಧಿ ಹೇಳ ತಂದಿ ವಿದ್ಯೆ ಕಲಿಸದ ಗುರುವ ಬುದ್ಧಿ ಬಿದ್ದಿರುವಾಗ ಬಂದು ನೋಡುತ್ತಾ ಸುದ್ದು ಹಿರಿಯತ್ ಮಗ ನೋಡಿ. ನಾವು ಮುದುಕರಾಗಿರ್ತಾರೆ, ಇನ್ನೂ ನಮ್ಮ ಅವ್ವ ಬೇಕಾ, ನಮ್ಮ ಅವ್ವ ತೀರ್ಕೊಂಡು ಮೂವತ್ತು ಎರಡು ಮೂರು ವರ್ಷ ಆತ್ಕರೆ ಇನ್ನೂ ನೆನಪಾಗತೈತಿ. ಒಳಗೆ ಮನುಷ್ಯ ತ್ರಾಸು ಆಕೈತಿ. ನಮ್ಮ ಅಪ್ಪ ತೀರ್ಕೊಂಡು ಮೂವತ್ತು ವರ್ಷ ಆತು. ಒಬ್ರು ಇದ್ದಾಗ ಬೇಯ್ತಾರೆ, ಹಂಗೆ ಮಾಡಬಾರ್ದು. ಅವ್ರು ಬೇಯ್ದ್ಬಿಟ್ಟು ನಮ್ಮ ತಲೆ ಮೇಲೆ ಒದ್ರು ಕಾಲು ಬೀಳ್ಬೇಕು ಅಂತ ಬುದ್ಧಿ ಸಾಕ್ರಿ ಎಲ್ಲಾರ. ಯಾಕಂದ್ರೆ ಸಿಗುದಲ್ಲ ಅದು. ಯಾಕಂದ್ರೆ ಕುಡಕ ಅಪ್ಪು ಇರ್ತಾನೆ, ಅವನು ಜೋಪಾನ ಮಾಡಿ ಮತ್ತೆ ಮಾಡೋದೇನೇನು ಅಂತಲ್ಲಿ ಹುಟ್ಟಿರ್ತು. ಒಬ್ಬ ಅಡನೆ ಇರ್ತಾನು, ಬಡಿತಾನು, ಬಡದ್ರು ಅವ್ನು ಹೊಳ್ಳಿ ಬಿಡ್ಯಾಕೆ ಹೋಗ್ಬೇಡ್ರಿ. ಮತ್ತೆ ಏನು ಮಾಡಕ್ಕೆ ಬರೋದಿಲ್ಲ. ಯಾಕಂದ್ರೆ ಇಲ್ಲಿ ಏನೋ ಈಗ ಅಪ್ಪನ ಮಕ್ಕಳು ಕಡಿತಾರೋ, ಮಗನ್ನ ಅಪ್ಪ ಕಡಿತಾರೋ, ಅವನ್ನ ಕೊಲ್ತಾರೋ, ಮಗನ್ನ ಅವು ಕೊಲ್ತಾಳೋ, ಅಂಥದ್ದೆಲ್ಲ ಆಗಬಾರ್ದು. ಅಟ್ ಚಲೋ ರೀತಿಯಲ್ಲಿ ಹೋಗ್ರಿ. ಮೊದಲು ಮಾತ್ರ ಸಾಲಿ ಕಲ್ರಿ. ಯಾಕಂದ್ರೆ ನಮ್ಮವ್ವ ಯಾಕಂದ್ರೆ ನಮ್ಗೆ ಯಾರನ್ನ ಈಗ ಯಾವ ಅಪ್ಪಗಳು ಏನು ಮಾಡ್ತಾರೋ, ಒಬ್ರು ಕಸ ತೆಗಿತಾರೋ, ಒಬ್ರು ಯಾರ್ದೋ ಬೆಳಗಾನ ಬೆಳಗ್ತಾರೋ, ಮತ್ತು ಯಾರ್ದೋ ಒಬ್ರಿಗೆ ಅಪ್ಪ ದಗದಕ್ಕೆ ಹೋಗ್ಕಾಣು, ನಿಮ್ಮ ಸಾಲಿ ಕಲಿಸ್ತಾರೋ. ಸಾಲಿ ಕಲ್ರಿಪ್ಪ, ಸಾಲಿ ಕಲ್ರಿ, ಇಲ್ಲಿಯೂ ಮಾಡ್ರಿ ಅಲ್ಲಿಯೂ ಮಾಡ್ರಿ. ಯಾಕಂದ್ರೆ ನೌಕರಿ ಹತ್ತಲಾರ ಇಲ್ಲಿಯೂ ನಡಿತೈತೆ. ಮತ್ತು ಯಾಕಂದ್ರೆ ಅದನ್ನಷ್ಟ ಮಾಡ್ಕೋತವ್ರಿ, ನಿಮ್ಗೆ ನೀಗುದಿಲ್ಲ ದಗದ. ಯಾಕೆ ಹೇಳ್ತು ಅಂದ್ರೆ ಇದನ್ನು ಮಾಡ್ರಿ ಅದನ್ನು ಮಾಡ್ರಿ, ಚಲೋ ಆಕೈತಿ. ಯಾಕಂದ್ರೆ ಇದೇನು ಎಲ್ಲ ಬಿಟ್ಕೊಟ್ಟು ಏನು ದಗದಕ್ಕೆ ಹಚ್ಚ್ರಿ ನೀವು ಮಕ್ಕಳು ಸಾಲಿ ಕಲಿಸ್ತು ಅಂತ ಹಂಗೆ ಬಿಡಬೇಡ್ರಿ, ಕೆಲಸಕ್ಕೆ ಹಚ್ಚತ್ ಬರ್ರಿ. ಯಾಕಂದ್ರೆ ಈ ಎಲ್ಲ ನುರಿದು ವಾರ ಸುದ್ದಿ ಮಾಡ್ತಾವೆ. ಯಾಕಂದ್ರೆ ಹೆಣ್ಮಕ್ಳು ಅಡುಗೆ ಮಾಡಕ್ಕೆ ಹಚ್ಚತ್ ಬರ್ರಿ. ಯಾಕಂದ್ರೆ ಗಂಡನ ಮನೆ ಹಂಗೆ ತವ್ರ ಮನೆ ಹಂಗೆ ಗಂಡನ ಮನೆ ಇರೋದಿಲ್ಲ. ಎಂಥ ಶ್ರೀಮಂತ ಕೊಟ್ಟದು ಅಂದ್ರೆ ಕಾಡವ್ರ ಅಲ್ಲಿ ರೊಟ್ಟಿ ಬರಲ್ಲ ಅವ್ರು ಬೇಯವ್ರ. ಅದಕ್ಕೆ ಇಲ್ಲೇ ಕಲಿಸ್ಕೊಂಡು ತಯಾರ್ದಾಗಿರ್ಬೇಕು ಹಗರಿದ್ದಾಗಣ. ಯಾಕಂದ್ರೆ ಹೊರಗಳು ಎರಡಲ್ಲಿ ಬರೋಳಗೆ ಹುಡ್ತು ಬರ್ರಿ, ಆರಲ್ಲಿ ಬಂದು ನಿಮ್ಗೆ ಹಾಸ್ಕೋದಿಲ್ಲ. ಯಾಕಂದ್ರೆ ಹಾಯಕ್ಕೆ ಹತ್ತಾವು ನಾಯಿಗಳು ಕುಂಡಿದ್ದಾಗಣ ಹೊರಗೆ ಇಡ್ತ ಬರ್ರಿ, ಒಳಗೆ ಅಡುಗೆ ಮನ್ಯಾಗ ತಗೋಬೇಡ್ರಿ. ಅದಕ್ಕೆ ಯಾವುದಕ್ಕೆ ಸಲಿಗೆ ಕೊಡಬೇಕು, ಯಾವುದಕ್ಕೆ ಬಿಡಬೇಕು, ನೀರು ಎಲ್ಲಿ ಇಡಬೇಕು, ಹಾಲು ಎಲ್ಲಿ ಇಡಬೇಕು, ಮಜ್ಜಿಗೆ ಎಲ್ಲಿ ಇಡಬೇಕು, ಎಲ್ಲ ಕೂಡಿಸಿ ಅಂದ್ರೆ ಹೆಪ್ಪಾಗಿ ಅದು ಶುದ್ಧ ಆಗೋದಿಲ್ಲ. ಹಾಲ ಮಜ್ಜಿಗೆ ಹೆಪ್ಪ ಹಾಕೋ ಅಷ್ಟೇ ಮಾಡ್ರಿ, ಇನ್ನೂ ಹಾಲು ಕಡಿಕಿಡ್ರಿ. ಅದಕ್ಕೆ ನೋಡಿ ಹೆಂಗೆ ಬರ್ತೈತಿ, ನೋಡಿ ಹೆಂಗೆ ಐತಿ ಸೃಷ್ಟಿ ಅಂದ್ರೆ ಐದು ತತ್ತುಲೆ ಹುಟ್ಟೈತಿ. ಬೆ ನೀರ, ಬೆಂಕಿ, ವಾಯು ಭೂಮಿ ಆಕಾಶ ಐತೋತಿಲ್ಲ ಹುಟ್ಟೈತಿ, ಅದು ಹಂಗೆ ಹುಡ್ತೈತಿ. ಹಾಲು ಹುಡ್ತೈತಿ, ಅಲ್ಲಿ ಮಜ್ಜಿಗೆ ಆಕೈತಿ, ಅದ್ರಾಗ ಬೆ ಮೊಸರು ಆಕೈತಿ, ಮೊಸರಿನಾಗ ಬೆಣ್ಣೆ ಆಕೈತಿ, ಬೆಣ್ಣೆ ಒಳಗೆ ಮತ್ತು ಮಜ್ಜಿಗೆ ಮಜ್ಜಿಗೆ ನೋಡಿ ಹಂಗೆ ಐತತ್ತ ಹುಟ್ಟತೈತಿಲ್ಲೋ ಹಂಗೆ ಇದು ಸೃಷ್ಟಿನೂ ಹಂಗೈತಿ. ನಾವು ಹಂಗೆ ಹುಟ್ಟಿದ್ವು. ಅದಕ್ಕೆ ಯಾವುದನ್ನು ಕೇಳಿ ಮಾಡಬೇಡ್ರಿ. ಏನೋ ಅವ್ರು ಮಜ್ಜಿಗೆ ಮಜ್ಜಿಗೆ ಉಳಿದ್ರೆ ಅವ್ನ ದನಗಳಿಗೆ ಹಾಕ್ಬೇಡ್ರಿ. ಯಾರೇ ಬಡವ್ರು ಇದ್ರೆ ಕೊಡ್ತ ಬರ್ರಿ, ಯಾಕಂದ್ರೆ ಪುಣ್ಯ ಹತ್ತೈತಿ. ಯಾಕಂದ್ರೆ ಪಾಪ ಹತ್ತದ ಏನಿಲ್ಲ ನೋಡ, ಅದಕ್ಕೆ ಹೇಳಿದಾರ ಊಟ ಮಾಡಿಸಿ ಪುಣ್ಯ ಕೇಳುವಂಗಿಲ್ಲ, ಬಡದ ಪಾಪ ಕೇಳುವಂಗಿಲ್ಲ, ತನಗೆ ತಾನು ಹತ್ತದ ಹತ್ತು. ಯಾಕಂದ್ರೆ ಗೊಜ್ಜಿರ ಏನಾಗೋದ, ಈ ಬರ್ರಿ ಯಾರ್ಯಾರು ಒಯ್ಬೇಡ್ರಿ ಅಂದ್ರೆ ಒಯ್ತಾರು. ನಿಮ್ಮ ಮೊಸರು ನೀರು ಯಾರೋ ಊರಾಗ ಯಾರೋ ಇದ್ರು ನಿಮ್ಮ ದನಗಳು ಎಲ್ಲಾರು ಯಾರ್ಯಾರು ರೈತರಿಗೆ ದನ ಇದ್ದವ್ರು ಕೊಡ್ತ ಬರ್ರಿ, ಅಡಿಗೆ ಗೊಜ್ಜಬೇಡ್ರಿ ಅಣ್ಣ ಅದ. ಯಾಕಂದ್ರೆ ಸಿಗುದು ಬಿರಿ ಐತೆ. ನಾವು ಎಲ್ಲಾರ ಊಟ ತಿನ್ನಾಕ ಕೂತಾಗ ಒಂದು ಸುಣ್ಮರಿ ಕಾಳು ಟೇಬಲ್ ಇದನ್ನ ಮಂದಿ ನೋಡಿ ನಗ್ತಾರೆ ಕರೆ ನಮ್ಗೆ. ಒಬ್ಬೊಬ್ರು ಏನು ಮಾಡ್ತಾರೆ ಅದು ಎಂಥ ಅವ್ರಿಗೆ ಪುಣ್ಯ ಹತ್ತೈತೆ ಪಾಪ ಅದು ಒಂದು ಅರ್ಧ ಫಿಲ್ಟರ್ ಬಿಟ್ಟು ಹೋಕಾರ. ನಮ್ಗೆ ಹಂಗೆ ಬಿಡೋಕ್ಕಾಗೋದಿಲ್ಲ. ಇನ್ನು ಮನ್ಯಾಗ ಸಾಕ ಬಿಟ್ಟಿವಿ ಅಂದ್ರೆ ಇಲ್ಲಿ ದನಗಳು ಪಣಗಳು ತಿಂತಾವ ರೈತರು. ಮತ್ತು ಯಾಕಂದ್ರೆ ನೀವು ಹೇಳುವಷ್ಟು ಎಲ್ಲೋ ಊಟಕ್ಕೆ ಹೋರು ನಿಮ್ಗೆ ಎಷ್ಟು ಬೇಕು ಅಷ್ಟೇ ನೀ ನೀಡ್ಸ್ಕೋಬೇಕು, ಸಿಕ್ಕಂಗೆ ನೀಡ್ಸ್ಕೊಂಡು ಹೋಗೋದು ಬರಬಾರ್ದು ಅದನ್ನು. ಅಲ್ಲಿ ನಾಯಿ ನೀರು ತಿಂತಾವ ಕರೆ, ಹಂಗೆ ಅಲ್ಲ ಪಾಪ ಮಾಡೋರ್ಗೆ ಎಷ್ಟು ತ್ರಾಸ ಆಕೈತಿ. ಯಾಕಂದ್ರೆ ಒಂದು ಈ ಒಂದ ಒಬ್ಬರಿಗೆ ಕಡಿಮೆ ಆರ ಅವ್ನು ಮಾನ ಹೊಕ್ಕಿರ್ತೈತೆ. ಮಾನ ಕಳ್ಯಾಕ ಓಡಾಡ್ಬೇಡ್ರಿ, ಜೋಪಾನ ಮಾಡಕ್ಕೆ ಓಡಾಡ್ರಿ. ಅಂದ್ರೆ ನಮ್ಮನ್ನು ಜೋಪಾನ ಮಾಡ್ತೈತೆ ಪುಣ್ಯ. ಹೆಂಗೆ ಮಾಡ್ತಾರೆ ನಾವು ಹೆಂಗೆ ನಾವು ಅವ್ರದ್ದು ಹೆಂಗೆ ಮಾಡಿರ್ತೀವಲ್ಲ, ಒಬ್ರದ್ದು ನಮ್ಮ ದೋಸ್ತ ಆಗಲಿ, ಅಣ್ತಮ್ಮರಾಗಲಿ, ಬೀಗರಾಗಲಿ, ಬ್ಯಾರೆ ಬ್ಯಾರೆದವ್ರಾಗಲಿ, ನಾವು ಹೆಂಗೆ ಅದನ್ನು ಜೋಪಾನ ಮಾಡ್ತೀವಲ್ಲ, ನಮ್ಮನ್ನ ಅವ್ರು ಜೋಪಾನ ಮಾಡ್ತಾರೋ, ನಮ್ಮನ್ನ ಅದು ಜೋಪಾನ ಮಾಡ್ತೈತಿ. ಕೇಡ್ ಮಾಡಬೇಡ್ರಿ. ಯಾಕಂದ್ರೆ ನೀರು ಸುದ ಕೇಡ್ ಮಾಡಬೇಡ್ರಿ. ನನಗೆ ಯಾರು ಈಗ ಬೀಗರಾಗಲಿ, ನಮ್ಮ ಅಣ್ತಮ್ಮರಾಗಲಿ, ಈಗ ನಮ್ಮ ಸಿದ್ಗೌಡಪ್ಪ ನೀರು ಕುಡಿಯಾಕೆ ಕೊಟ್ಟು ಕರೆ ಅವ್ನು ಗೊಜ್ಜಾಕ ಆಗೋದಿಲ್ಲ ನನಗೆ, ಅಂತ ಕುಡ್ದು ಕೊಟ್ಟು ಬಿಡೋದು. ಯಾಕಂದ್ರೆ ನೀರು ಕೇಡ್ ಮಾಡಬಾರ್ದು. ಯಾಕಂದ್ರೆ ನಮ್ಮ ದೂರ ಹೊಳಿ ಇನ್ನು ಹತ್ತು ವರ್ಷ ಇದ್ದಾಗ ನೀರು ತರತ್ತೀನಿ, ಇನ್ನೂ ಅವ್ರು ತರ್ತೀನಿ ಮತ್ತು ನೀರು. ನಮಗೂ ಅರವತ್ತೈದು ಆರು ವರ್ಷ ಚಾಲು ಅದು. ಯಾಕಂದ್ರೆ ನೀ ಇವೆಲ್ಲ ನೀರ ಗಾಳಿ ನೀರ ದೊಡ್ಡ ದೇವ್ರುಗಳು, ಅನ್ನ ಸಣ್ಣದಲ್ಲಿದು ನೋಡ್ರಿ. ನೀರಿಲ್ಲಾರ್ದು ನಡಿತೈತೆ, ಒಂದು ತಾಸು ಗಾಳಿ ಹೋದ್ರೆ ಏನಾಕೈತಿ? ಬೇಡ ಒಂದು ನೀ ಹಣ್ಣಿಲ್ಲ ನಡಿತೈತೆ, ನೀರು ಬೇಕು ಮತ್ತು ಹಣ್ಣು ಬೇಕು, ಎಲ್ಲ ಬೇಕು. ನೋಡಿ ಹೆಂಗೆ ಇಡ್ದಾನ ಅದನ್ನು, ಎಲ್ಲ ಬೇಕಾಗಿತ್ತಲ್ಲ ಹಂಗೆ ನಾವು ಎಲ್ಲರಿಗೂ ಬೇಕಾಗೋಣ, ನೀವು ನಮಗೆ ಬೇಕಾಗಿರಿ, ನಾವು ನಿಮಗೆ ಬೇಕಾಕು. ಯಾಕಂದ್ರೆ ಇದಕ್ಕೆ ಕವಿಗೆ ಅಳತಿಲ್ಲ, ಅದಕ್ಕೆ ಏನು ಬೇಕು ಹುಟ್ಟದ ಹುಟ್ಟದ ಅದು. ಅದಕ್ಕೆ ಏನಂದ್ರೆ ಹೆಂಗಂದ್ರೆ ಚಲೋ ಚಲೋ ಇಟ್ಕೋರಿ, ಕ್ಯಾಟ್ ಕ್ಯಾಟ್ ಬಿಟ್ಟು ಬಿಡ್ರಿ. ಅದಕ್ಕೆ ಕೆಟ್ಟ ಗುಣನೂ ಬರ್ತೈತಿ, ಚಲೋ ಗುಣ ಇಟ್ಕೋರಿ. ಹೆಂಗೆ ನಾವು ಚಲೋ ಹೆಂಗೆ ತಗೋತೀವಿ, ಚಲೋ ಬೆಲ್ಲನ ತಗೋತೀವಿ, ನಾರು ತಗೋತೀವಿ, ಅವ್ರು ಸೆರೆ ತೆಗಿಯಕ ತಗೋತಾರೆ ಕರೆ, ಸೆರೆ ಹೆಂಗೆ ನಾರ್ತೈತಿ, ಹಾಲ ತುಪ್ಪ ಹೆಂಗೆ ನಾರ್ತೈತಿ ನೋಡಿ ಹೆಂಗೆ ಇಡ್ದಾನ ವಾಸನ. ಅದಕ್ಕೆ ಸಂಪಿಗೆ ನೋಡೋದಕ್ಕೆ ಹೇಳ್ರಿ ಅವ್ರ ಶರಣರ, ಎಳೆ ಲಿಂಬಿಯ ಮಾವಿನ ಹುಣಸೆ ಬನಕೆ ಹುಳಿ ನೀರು ಎರೆದವ್ರು ಯಾರಯ್ಯ, ಕಬ್ಬು ಬಾಳೆ ಕಬ್ಬು ಹಲಸೆ ಬಾಳೆಯ ಬಣಕೆ ಶಿವನೀರು ಎರೆದವ್ರು ಯಾರಯ್ಯ, ಗಗನ ಮಲ್ಲಿಗೆ ಗುಲಾಬಿ ಸಂಪಿಗೆ ಸುಗಂಧ ಎರೆದವ್ರು ಯಾರಯ್ಯ. ನೋಡಿ ಹೆಂಗೆ ಹೆಂಗೆ ಮಾಡಿದ ನಮ್ಮಪ್ಪ ಸೃಷ್ಟಿಕರ್ತ, ನಮ್ಮವ್ವ ದೇವಿ. ನೋಡಿ ಹೆಂಗೆ ಹೆಂಗೆ ಅದ್ರ ವಾಸ ಬೇರೆ ಇದ್ರ ವಾಸ ಬೇರೆ, ನಮ್ಮ ಗುಣಗಳು ಬೇರೆ ಬೇರೆ ಅದಾವ ಕರೆ, ಬೇರೆ ಬೇರೆ ಇದ್ರ ತೊಗೊಂಡು ಇತ್ತ ಚಲೋ ಗುಣಕ್ಕೆ ಬರ್ರಿ ಅಂದ್ರೆ ಚಲೋ ಆಕೈತೆ. ನೋಡಿ ಜಪ ಏನು ಸಣ್ಣದಲ್ಲ ಸಣ್ಣದಲ್ಲ ಕಾಯ್ತೈತಿ ನಮ್ಗೆ ಬಂದು ಎಷ್ಟು ಮಂದಿನ ಕಾದೈತೆ. ಹಿಂದೆ ಅಳಿಗಾಡೋದು ಹಿಂದೆ ಅಳಿಗಾಡೋದು ನಿಲ್ಸಿದಾನು, ನೆತ್ತದನ್ನ ಎಬ್ಸಿದಾನು, ಗುಡ್ಡನ್ನ ತೊಗೊಂಡು ಅಡ್ಯಾಡ್ದ ಹನುಮಂತೇವ್ರು. ಕರೆ ಅವಾಗ ಏನಾತಂದ್ರೆ ಅವಾಗೂ ತ್ರಾಸ ಆತು. ಎಲ್ಲಿ ತ್ರಾಸ ಆತಂದ್ರೆ ನಾವು ಹಸದು ಭಾಳ ಇದ್ರ ಮೇಲೆ ಅವು ಬಿಟ್ರು ಹೊಳು ಕಟ್ಟಿ ಮೇಲೆ ಕುಂಡಿಸಿ ಅಂದ್ರದೇವ್ ಒಳಗೆ ಹೊಳ ಹೋಗೋದಕ್ಕೆ ಹಸದದ್ದ ಸೂರ್ಯದೇವ್ರು ಉದಯ ಹಾಕಿದ್ದ, ಸೂರ್ಯನ ನುಂಗಾಕ ಹೋಗಿಬಿಟ್ಟ. ಹಸದ ನುಂಗಿ ಭೂಮಿ ಅಳಿಗಾಡ್ತು. ಹೋಗಿ ನುಂಗಾಕ ಹೋದ ಅವ್ನು ದೊಡ್ಡ ದೇವರ ಸ ಎಷ್ಟೋ ಕಿರಣ ಕೊರೆದು ಸಮುದ್ರದ ಒಳಗೆ ಒಗೆದು ಬಿಟ್ಟು. ಒಗದಾಗ ಏನು ಮಾಡ್ರಂದ್ರೆ ಎಲ್ಲ ದೇವತೆಗಳ ಚಿಂತೆ ಆಯ್ತು. ಹೋಗಿ ಹೋಗಿದ್ದ ಸಮುದ್ರದ ಅಲ್ಲಿ ಕೂತರು. ಅಲ್ಲಿ ಕಪ್ಪಿ ಮೇಣ ಮೊಸಳೆ ಎಲ್ಲ ತಿಂದುಬಿಟ್ಟು ತಿಂದುಬಿಟ್ಕೊಂಡು ಎಲ್ಲ ದೇವತೆಗಳು ಸಮುದ್ರದ ಅಲ್ಲಿ ಕೂತರು. ಸಮುದ್ರನಾಥ ಎದ್ದು ಇಂತಿಂಥವ್ರು ಬಂದ್ರೆ ಯಾಕಂತ ಕೇಳಿದ. ಕೇಳಿದಾಗ ಹಿಂದೆ ನಮ್ಮ ಹನುಮಂತೇವರು ಇಲ್ಲಿ ಸೂರ್ಯನ ನುಂಗಾಕ ಹೋಗಿ ಸುದರ್ಶನ ಒಳಗೆ ಚಕ್ರ ಇತ್ತು ಕೊರೆದು ಹೋಗೋದು ಅಂತ ಹನುಮಂತೇವ್ರನ್ನ ಎಲ್ಲ ತಿಂದ ಆಮೇಲೆ ಮೇಣ ಮೊಸಳಿ ಕಪ್ಪಿ ಅದು ಕೇಳಿದಾಗ ಎಲ್ಲರನ್ನು ಕರೆದ ಕಪ್ಪಿ ಮೇಣ ಮೊಸಳಿ ಎಲ್ಲ ಕೊಟ್ಟು ಕೊಡಕತ್ತಾನ ತಗೊಂಡ ಕೊಟ್ಟು ಅವ ಜೋಡಿಸ್ರು. ಏನು ಒಪ್ಪರಿ ಕಪಾಳತಿ ಇತ್ತು ಕೊಡಂದ್ರು ಕೊಡಲಿಲ್ಲ. ಕೊಡ ಏನು ಮಾಡ್ತಿ ಕೊಡಂದ್ರು ಕೊಡೋದಿಲ್ಲ ಅತ್ತ ಅದು. ಏ ನೋಡಿ ನೀನು ಬಿಡೋದಿಲ್ಲ ಅಂದ್ರೆ ಏನು ಮಾಡ್ತೀರಿ ಮಾಡ್ಕೊರಿ ಅದು ಕರೆ ಕೊಡೋದಿಲ್ಲ ಅತ್ತೋ. ಅವಾಗ ಏಡಿ ಚೆಂಡು ಕಡಿದ್ರು, ಏಡಿಗೆ ಚೆಂಡು ಕಡಿದ್ರು, ಏಡಿಗೆ ಚೆಂಡು ಕಡಿದ್ರು. ಹನುಮಪ್ಪಗೆ ಎಡಗಡೆ ಕಪಾಳಿಲ್ಲ. ಅದಕ್ಕೇನೈತೆ ಅಂದ್ರೆ ಏನೇನೋ ಆಗಿ ಹೋಗೈತೆ. ಅಷ್ಟಾರು ನೋಡಿ ಎಂಥ ಅವತಾರ ನೋಡ್ರಿ. ಎಲ್ಲಿ ಬೇಕಲ್ಲಿ ಹನುಮಂತೇವ್ರ ಗುಡಿ ಊರಿಗೆ ಐದು ಆರರ ಎಲ್ಲೆಲ್ಲಿ ಹನುಮಪ್ಪ ನೋಡ. ಎಲ್ಲಿ ರಾಮದೇವ್ರ ಗುಡಿ ಭಾಳ ಕಡಿಮೆ ಇದಾವೆ. ಅಲ್ಲಿ ನೋಡ್ರಿ ಸಿದ್ಧಾರೂಢರ ಗುಡಿ ಎಲ್ಲಿದಾವೆ, ಎಲ್ಲಿ ಬೇಕು ಅಲ್ಲಿ ಇದಾವಿಲ್ಲೋ. ಗಜೇಂದ್ರ ಸ್ವಾಮಿಗಳ ಗುಡಿ ಇಲ್ಲ ನೋಡಿ ಹೆಂಗೆ ದೇವ್ರ ಆಟ ಅದು. ಹೌದ್ರಪ್ಪ? ಯಾಕಂದ್ರೆ ನಮ್ಗೆ ತಿಳಿದು ನಾವು ಹೇಳ್ಬೇಕು. ಅದಕ್ಕೆ ಸಿದ್ಧಾರೂಢರು ಅಂತ ಸಾಧುನ ಇಲ್ಲತ್ತ. ಅದಕ್ಕೆ ಅಜಾತ್ ಪುರುಷ ಅವ. ಅಜಾತ್ ಪುರುಷ ಅಂದ್ರೆ ಅಳತಿಲ್ಲ ಅವಾಗ ಎಲ್ಲ ಅವ. ಅದಕ್ಕೆ ಸಿದ್ಧಾರೂಢರ ಇಲ್ಲಿ ಪ ಶಿವನ ಸಿದ್ಧಾರೂಢ ಅಂತ ಹೇಳ್ತಾರೆ. ಅದಕ್ಕೆ ನಾ ತೆಳಗಿನ ಲೋಕ ಹೋಗಿ ಬರ್ತೀನಿ ಅಂತೇಳಿ ಪಾರ್ವತಿ ಹೋಗಿ ಹೇಳಿದತ್ತ. ಇಲ್ಲಿ ನಂದು ಹೆಂಗೆ ಅಂತ ಕೇಳಿರತ್ತ ಅವ್ರು. ನಾ ಹೆಂಗೆ ಹಂಗಾರೆ ನೀನು ಯಾವ್ದಾರ ಅವತಾರ ತಾಳಿ ಬರೋಣ ನಾಗಲಿಂಗ ಹೇಗೆ ಬಂದ್ರತ್ತ ಅವ್ರು. ಅದಕ್ಕೆ ನಾಗಲಿಂಗ ಸ್ವಾಮಿಗಳು ಭಿಕ್ಷಕ ಬಂದವ್ರು ಹುಬ್ಬಳ್ಳಿ ಶಾರದಾಗ ಸಿದ್ಧಾರೂಢರಿಗೆ ಗಡಬಡಿ ಆಯಿತು ಭಾಳ ಮನುಷ್ಯನಾಗತ್. ಈಗ ನಾಗಲಿಂಗ ಅಜ್ಜಗಳಿಗೆ ಸಿದ್ಧಾರೂಢ ಹೆದರವ್ರತ್. ಯಾಕಂದ್ರೆ ದೊಡ್ಡದು ನಡೀತತ್, ಜಾತ್ರೆ ನಡೀತು, ಹಂಗೆ ಊಟ ಹಾಕಿಸ್ತಾರು, ಓಟ್ ನಡೀದ. ಅದಕ್ಕೆ ಒಬ್ಬ ಇವನ್ ಮನೆಗೆ ಹೋಗಿ ಕೆಬ್ಬಣಿ ವ್ಯಾಪಾರದವ ಇದ್ದತ್ತ, ಕೆಬ್ಬಣ ಮಾಡೋ ಅಂಗಡಿಗೆ ಹೋಗಿ ರೆಂಟಿ ಕುಳ ತೊಗೊಂಡ್ ಬಂದತ್ ನಾಗಲಿಂಗ ಅಜ್ಜ. ನಾಗಲಿಂಗ ಅಜ್ಜ ತೊಗೊಂಡ್ ಬಂದ ಒಂದು ಅದಕ್ಕೆ ರೈತರು ಏನು ಮಠಕ್ಕೆ ನಿವಾಯಿ ತಂದಿರಲ್ಲ, ರೊಟ್ಟಿ ಗಂಟಕ್ಕೆ ಕಟ್ಟಿ ಸ ಬಾವಿಯಾಗ ಒಗದು ಬಿಟ್ಟತ್ತ. ಸಿದ್ಧ ಎಂದೂ ಅಂಜಬೇಡ, ಇಲ್ಲಿ ನಿನಗೆ ಇಲ್ಲಿ ಅನ್ನಪೂರ್ಣೇಶ್ವರಿ ಕಟ್ಟಿದ್ರು ಅಂತ ಹೇಳಿದತ್ತ.
ಎಲ್ಲ ದಾಸೋಗ ನಡೆದ ಬಿಡೋದ. ಮತ್ತು ಬಾಳೆ ಅಜ್ಗ ಅಡಿಯಪ್ಪ ಅಜ್ಜ ಕೊಟ್ಟ, ಏನು ಕೊಟ್ಟ, ಎಂಥದ್ದು ಕೊಟ್ಟ, ಎಂದೂ ಆಂಬ್ಲಿ ಸವಿಯಂಗಿರೋದು ಕೊಟ್ಟ. ದೊಡ್ಡ ದೊಡ್ಡ ಕತೆ ಅವ. ಅದಕ್ಕೆ ಗೋಕಾಕ ಗುಡ್ಡಕ್ಕ ಹಾಕಿತ್ತು ಕುಂಬಳ ಕುಂದರ್ ನಾಡೆಲ್ಲ ಕುಡಿಸಾಗ್ಯೋ, ಕುಂದರ್ ನಾಡೆಲ್ಲ ಕುಡಿಸಾಗ್ಯೋ ತವಗದ ಬಾಳೆಯನ್ನು ಮುಂದೆ ಹೂವಾಗ್ಯೋ, ಬಾಳೆಹಣ್ಣು ಮುಂದೆ ಹೂವಾಗ್ಯೋ, ಹೂವಾಗೋ ಕಟ್ನಾಳ ರಾಮಸಿದ್ದಪ್ಪನ ಮುಂದೆ ಮುಡಿಯಾಗ್ಯೋ, ರಾಮಸಿದ್ದಪ್ಪನ ಮುಂದೆ ಮಿಡಿಯಾಗೋ ಈರ್ನಟ್ಟಿ ಮೂರು ಮಕದವನ ಮುಂದೆ ಕಾಯಾಗೋ, ಈರ್ನಟ್ಟಿ ಮೂರು ಮಕದವನ ಮುಂದೆ ಕಾಯಾಗೋ ಅಂಕಲಿಗೆ ಅಡಿವಪ್ಪನ ಮುಂದೆ ಹಣ್ಣಾಗ್ಯೋ. ಅದಕ್ಕೆ ಓಂ ಅಡವೇಶ ನಿರುಪಾದಿ, ಅಡವೇಶಾಗ ಅಳತಿಲ್ಲ. ಏಳ್ನೂರ ಎಪ್ಪತ್ತೈದು ವರ್ಷ ಬದುಕಿದ ನಮ್ಮಪ್ಪ. ಈಗ ಸದ್ಯ ಅವರು ದೊಡ್ಡ ಮಠ, ಅಂಥ ಮಠಗಳದಾಗು ಅಂಗಟ ಹಿಂಗಟ ಅದು ಎಲ್ಲ ಏನು ಏನು ಮಾಡೋದು ನಮ್ಗೆ ನಿಮ್ಗೆ ತಿಳಿದ ಆತು. ಯಾರಿಗೂ ಬಿಡವತ್ತದ, ನಾವು ಆಸೆ ಬಿಡ್ರತ್ತು. ಭಾಳ ಮಂದಿ ನಮ್ಮ ಅಪ್ಪಗಳು ಸಾಧು ಮಹಾರಾಜರಿಗೆ ಬಿಡವತ್ತು. ಏನು ಮಾಡೋದ, ನಮ್ಗೆ ಹಿರಿತನಕ್ಕೆ ಬರ್ರಿ ಅಲ್ಲಿ ಅಂದರು, ಎಲ್ಲರೂ ಕರೆದ್ರು ನಮ್ಮಲ್ಲಿ ಅವರ ಅವರು ಕರೆದ್ರು. ಹೆಂಗೆ ಅಲ್ಲಿ ಹಿರಿತನ ಮಾಡ್ಲಪ್ಪ, ಹಿರಿತನ ನಾವು ಏನು ಮಾಡೋದು ಅಲ್ಲಿ ಮಠದ ಮುಂದೆ? ಎಂಥದ್ದು ಎಂಥ ಮಠ ಅದ, ಎಂಥ ನಮ್ಮ ಅಪ್ಪಗಳ್ದಾರ ಅಲ್ಲಿ, ಏನು ಮಾತಾಡೋದು ಅಲ್ಲಿ ಹೋಗಿ ನಾವು ಏನು ಮಾತಾಡಕ್ಕೆ ಬರ್ತೈತಿ ಗುರುಗಳ ಮುಂದೆ, ಸಾಧುರ ಮುಂದೆ ಏನು ಮಾತಾಡೋದು ನಾವು? ಅದಕ್ಕೆ ಹೇಳಿದ, ದಾಸರ ನಿಂದಿಸಬೇಡ ಹರಿ ದಾಸರ ನಿಂದಿಸಬೇಡ, ರಾಮನ ನಿಂದಿಸ ರಾಮ ರಾವಣ ಕೆಟ್ಟ, ವಿಭೀಷಣಗಾಯ್ತ ಪಟ್ಟ, ಮಣ್ಣಿನ ಲೋಭದಿ ಕೌರವ ಕೆಟ್ಟ, ಧರ್ಮರಾಜ ಬಿಟ್ಟ. ಅದಕ್ಕೆ ಬೆಂಕಿ ಬೆಂಕಿ ಇದ್ದಂಗೆ ಅದಕ್ಕೆ ಹೇಳಿದಾರೆ. ಬೆಂಕಿ ಪದದಲ್ಲಿ ಕಟ್ಟಿಕೊಂಡ್ರೆ ಅದು ಸುಡದ ಬಿಟ್ಟಿದೆ ನನ್ನ ಅಂದಾರ. ಅದಕ್ಕೆ ಅಧ್ಯಾತ್ಮೊಳಗೆ ಭಾರತ ದೇಶ ಮುಂದೆ, ಆಸ್ತಿಗಳೊಳಗೆ ಅಮೇರಿಕ ಮುಂದೆ, ಜಾಣತನಕ್ಕೆ ಬ್ರಿಟಿಷ್ ಮುಂದೆ, ಹಡಿದೊಳಗೆ ಭಾರತ್ ಮುಂದೆ, ಕೈಗಾರಿಕೆ ಜಪಾನ್ ಮುಂದೆ, ದುಡಿಮೊಳಗೆ ಜರ್ಮನ್ ಮುಂದೆ, ಇದ್ಯಾಪದ ಹತ್ತಿ ಮುಂದೆ, ರಾಷ್ಟ್ರಪದ ಅದು ಮುಂದೆ, ಇರಾನ್ ಇರಾಕ್ ಎಣ್ಣೆ ಮುಂದೆ, ಎಣ್ಣೆಕಿಂತ ಮೋಟ್ರ್ ಮುಂದೆ, ಮೋಟ್ರ್ಗಿಂತ ಡ್ರೈವರ್ ಮುಂದೆ, ಡ್ರೈವರ್ಗಿಂತ ಇಂಜನ್ ಮುಂದೆ, ಇಂಜನ್ಗಿಂತ ವೇಗ ಮುಂದೆ, ವೇಗದಕ್ಕಿಂತ ಗಾಳಿ ಮುಂದೆ, ಗಾಳಿಗಿಂತ ಮನುಷ್ಯನ ಮನಸ್ಸು ಮುಂದೆ, ಮನಸ್ಸು ಕೊಟ್ಟು ಕೇಳೋರ್ ಮುಂದೆ, ಹೇಳೋವರ ಬೇಕು ಮುಂದೆ, ಕೇಳೋವರ ಕಿವಿ ಮುಂದೆ. ಅದಕ್ಕೆ ಎಮ್ಮಿ ಕಟ್ಟುತ್ತಿರೋ ಹೈನ ಉಣ್ಣಾಕ, ಹಾಲ ಬಡಿಯತ್ತಿರೋ ಚಾ ಕಾಪಿ ಹೆನಕ, ಮಕ್ಕಳ ತಾವರು ಗಳಗಳ ಏನ ಹೇಳಲಿಗೋಳ ಸಿಗುದಿಲ್ಲ ಮುಕ್ಕ ಮಜ್ಜಿಗೆ ಕಾಳ, ನೂಚ ಉಣಲಾಕ ಹುಣಚಿ ರಬ್ಡಿ ತಿತ್ತವ್ರ ಸಂಕಟಕ, ಎಟ್ಟ ಕಾಡ್ತೀರಿ ಅಪ್ಪ ತಿನ್ನೋದಕ್ಕ, ಹಿಂಗಂತ ಬೇಯ್ತಿರು ಅವಕ, ಹಿಂದ ಇರ್ತದ ತುಪ್ಪದ ಕೊಡ, ಈ ಖುಷಿ ತುಂಬ ತುಂಬ ಮಾಡ್ಕೋತಿರೋ ಕಡಿಕ, ಈಗ ಹಿಂಗೆ ಮಾಡಿ ಗಳಿಸ್ತಿರೋ ರೊಕ್ಕ, ತುಸು ಮಾತಿಗಾಗಿ ಬಡದಾಡಿ ಹೊಂಟ ಹೊಂಟ ಕೋರ್ಟಿಗೆ ಹೋಗಿ ನ್ಯಾಯ ಮಾಡಿ ಕಳಿತಿರೋ ರೊಕ್ಕ ಮಾವು ಹೋಳಿಗೆ ಹೋಳಿಗೆ ಉಣಲಾಕ. ಅದಕ್ಕೆ ಏನಂತಂದ್ರೆ ಇಲ್ಲಿ ಭಾಳ ನಮ್ಮ ಸುತ್ತ ಚಲೋ ಕಂಪ್ನಿ ಐತಿ, ಚಲೋ ಆದ್ರೆ ಚಲೋ ಹೇಳೋರು ಕೇಳಬೇಕು. ಯಾರೋ ನ್ಯಾಯ ಎದುರು ಏನೋ ಒಂದು ತಪ್ಪು ಗಂಟಾಗಿ ಹೋಗಿತ್ತಂದ್ರು ಅದನ್ನ ಅಪ್ಸತ್ ಮಾಡಿದ್ರೆ ದೇವ್ರು ಸರಿಯಾಗಿ ಹೋಗ್ಬೇಕು. ಯಾಕಂದ್ರೆ ದೇವ್ರ ಗುಡಿಗೆ ಹೋಗಿ ಅಪ್ಸತ್ ಮಾಡಿಸ್ತಾರೋ, ದೇವ್ರು ಹಂಗೆ ಇರ್ಬೇಕು. ನಾವು ಏನಾರು ಒಳಗೆ ಇಟ್ಟು ಮೋಸ ಮಾಡಿದ್ರೆ ನಾವು ಹಾಳಾಕು. ಯಾಕಂದ್ರೆ ಮೊದಲು ಮುಗಿಸ್ಕೋಬಾರ್ದು. ಅದಕ್ಕೆ ಏನಂತಂದ್ರೆ ಮುಗಿಸ್ಕೊಂಡ್ರೆ ಮೋಸ ಮಾಡಬಾರ್ದು, ಅದೇನು ಅಲ್ಲಿ ದಗದ ಅಲ್ಲ ಅದು. ಹಿಂಗೆ ಮುಗಿಸ್ಕೊಂಡು ಮೋಸ ಮಾಡಿ ಮಾಡಿ ಭಾಳ ಮಂದಿ ಹಾಳಾಗಿ ಹೋಗೈತಿ. ಎಂದು ದೊಡ್ಡ ದೊಡ್ಡ ಲಡಾಯಿ ಆಗ್ಯಾವ. ಮಹಾಭಾರತ ಅಂತ ಏನು ಆಗೋದಿಲ್ಲ, ಹಗರ ಹಾಕವ ಯಾವಲ್ಲ. ಆದ್ರೆ ನಮ್ಮ ಪುಣ್ಯ ನಮ್ಮನ್ನ ಕಾಯ್ತೈತಿ, ನಮ್ಮ ಪಾಪ ನಮ್ಮನ್ನ ಹಾಳು ಮಾಡ್ತೈತಿ. ಇನ್ನೂ ಅಷ್ಟು ಚಲೋ ಆಗೋಣ. ಅದಕ್ಕೆ ರೈತಾಕಿ ಮಾತ್ರ ಮಾಡಬೇಕು. ಮತ್ತು ಸಾಹೇಬರು ಆಗ್ರಿ, ಬೇಕಾ ಸಾಹೇಬರಾಗ್ರಿ, ಅದಕ್ಕೆ ಶ್ರೀಮಂತಿಗೆ ಬಂದಾಗ ಶಿರ್ವಾಗಿ ನಡಿಬೇಕತ್ತ, ಅಧಿಕಾರ ಇದ್ದಾಗ ಅರು ಇರ್ಬೇಕತ್ತ. ಅದಕ್ಕೆ ಹಸಿ ಆದ ಹಸಿ ಆದಾಗ ಬಿತ್ತಬೇಕು, ಹಸುವಾದಾಗ ಉಣ್ಬೇಕು, ಕೈಲಾಗುವಷ್ಟು ಮಾಡಬೇಕು, ತಲೆ ತೆಳಗೆ ಮಾಡಿ ನಡಿಬೇಕತ್ತ ಹಿಂಗೆ ಹೇಳಿದಾರೆ ಹಿರಿಯರ. ಅದಕ್ಕೆ ಯಾಕಂದ್ರೆ ಸಿರಬಾಗಿ ನಡೆದ್ರೆ ಅದಕ್ಕೆ ದೇವ್ರ ಗುಡಿ ಒಳಗೆ ಗುಡಿ ಬಾಗಿಲ ಸಣ್ಣ ಯಾಕೆ ಮಾಡಿದಾರ, ಬಾಯಿಗೆ ಬರ್ಲತ್ ಮಾಡಿದಾರೆ. ಚಟ್ಕೊಂಡು ಹೋಗೋದಂದ್ರೆ ಶೆ ಒಟ್ಟು ಎಲ್ಲಾರು ಒಟ್ಟು ತೆಳಗೆ ಮಾಡಿದ್ದು ಬಲ ಭಾಳ ಚಟ್ಕೊಂಡ್ ಭಾಳ ಗರ್ವಿಲ್ಲ ಅಡ್ಯಾಡ್ದ್ರೊಳಗೆ ಸುಖ ಆಗಲ್ಲ. ಭಾಳ ಮಂದಿ ಬೇದರು ಗರ್ವಿಲ್ಲ ಬೇದ್ರು ನಗ್ಚಾರಿಕೆಗೆ ನಾವು ಬೇಯ್ತು, ಅಣ್ಣ ತಮ್ಮರಾಗ ಅವ್ರನ್ನ ಮಕ್ಕಳಾಗ ಅವ್ರನ್ನ ಬೇಯ್ತು, ಸಸ್ತ್ಯರಾಗ ಅವ್ರು ನಗ್ಚಾರಿಕೆ ಮಾಡ್ತು. ಬರೀ ನಗ್ಚಾರಿಕೆ ಅಷ್ಟೇ ಇರ್ಬೇಕು, ಅದನ್ನ ಜಿ ಇಲ್ಲದ್ದೇ ಇರಬಾರ್ದು. ಅದಕ್ಕೆ ಯಾಕಂದ್ರೆ ಈಗ ನಮ್ಮ ಗಾಡಿ ಮೇಲೆ ಎಷ್ಟೋ ಮಂದಿ ಹತ್ತಾರ, ದಿನ ಇಬ್ರು ಮೂರು ಮಂದಿ ಹೆಣ್ಮಕ್ಳು ಹತ್ತಾರೋ, ಅವ್ರು ನಮ್ಮ ಅವ್ಗಳು ತಿಳಿಬೇಕು ಬೇಡ, ನಮ್ಮ ಅಕ್ಕ ತಂಗಿಯರು ತಿಳಿಬೇಕು. ಹತ್ತಿಸ್ಕೊಂಡು ಮೋಸ ಮಾಡಬಾರ್ದು ಅವ್ರಿಗೆ. ಯಾಕಂದ್ರೆ ಬರ್ರಿ ಅವ ಅನ್ಬೇಕು, ಮುದುಕರು ಹತ್ತಿಸ್ಕೊಂಡ್ರೆ ಮೆಲ್ಲಕ್ಕೆ ಹೊಡ್ಕೊಂಡು ಹೋಗ್ಬೇಕು, ಎತ್ತಾರ ಹೊಡೆದು ಮುದ್ಕೊಂಡು ಎಲ್ಲಾರು ಹೋಗೋದು ಹೋಗ್ಬಾರ್ದು. ಯಾಕಂದ್ರೆ ಪಾಪ ಹತ್ತೈತಿ. ಇಲ್ಲ ಹತ್ತಿಸ್ಕೊಂಡು ಬಿಡ್ರಿ, ನೀವು ಹತ್ತಿಸ್ಕೊಂಡು ಇಲ್ಲದ ಮಾಡಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ಯಾಕಂದ್ರೆ ಗರ್ತಾರ ಇದ್ರೆ ಶ್ರಾಪ್ ಹತ್ತೈತಿ, ನೀವು ಹಾಳಾಗಿ ಹೋಗ್ತೀರಿ. ಯಾಕಂದ್ರೆ ಹಂಗಾಯ್ತು, ಅದ್ರ ಗರ್ತಾರ್ದು ಭಾಳ ದೊಡ್ಡ ದರ್ಪೈತಿ, ಭಾಳ ಮಂದಿ ಹೋಗೈತಿ. ನಾವು ನೀವು ಹಂಗೆ ಮಾಡಕ್ಕೆ ಹೋಗ್ಬೇಡ್ರಿ, ನಾವು ಮಾಡೋದಿಲ್ಲ. ಯಾಕಂದ್ರೆ ಯಾಕೆ ಮಾಡೋದಿಲ್ಲ ಅಂದ್ರೆ ಗಾಡಿ ಮೇಲೆ ಹತ್ತಿಸ್ಕೊಂಡು ಮೋಸ ಮಾಡಬಾರ್ದು. ಯಾಕಂದ್ರೆ ನಮ್ಮ ಅವ್ವ ಅಂತ ತಿಳಿದ್ರೆ ಏನೋ ಇದಾಕತ್ತೇನು. ಈಗ ನೋಡ, ಈಗ ಗಂಡ ಹೆಂಡತಿ ಪ್ರೇಮ ಬೇರೆ, ಏನಾರು ಉಡಾಳಿ ಉಡಾಳ ಪ್ರೇಮ ಆಗುತ್ತೆ, ಅಣ್ಣ ತಂಗಿಯಾಗಿ ಪ್ರೇಮ ಅಲ್ಲೇನಿದು, ಹೌದಲ್ಲ? ಅಕ್ಕ ತಮ್ಮ ಪ್ರೇಮ ಅಲ್ಲೇನ, ಹಂಗಿರ್ಬೇಕು. ಅವ್ವ ಮಗ ಪ್ರೇಮ ಅಲ್ಲೇನ, ಅತ್ತೆ ಹೇಳಾಗ ಪ್ರೇಮ. ಯಾಕಂದ್ರೆ ಇಂಥ ಪ್ರೇಮ ಇರ್ಬೇಕು. ಯಾಕಂದ್ರೆ ಅದನ್ನ ಅದ ಮಾಡಿದಾಗ ಪ್ರೇಮ ಅಲ್ಲ, ಅಣ್ಣ ತಂಗಿ ಪ್ರೇಮ ಸಣ್ಣದಾದ ಅಣ್ಣ ತಂಗಿಯರ ಅನುಬಂಧ, ಈ ಜನ್ಮ ಜನ್ಮ ಸಂಬಂಧ ನೋಡಿ ಹೆಂಗೆ ಮಾಡಿದಾರೆ ಹಂಗೆ ಹಿರಿಯರು ನೋಡಕ್ಕೆ ಬೇಡಿದ್ ಕೊಡುವಂಗದ ನಮ್ಮ ಅಪ್ಪ ನಮ್ಮವ್ವ ದೇವ್ರುಗಳ ಬೇಡಿದ್ ಕೊಡ್ತಾರೆ. ಮತ್ತು ಮತ್ತು ನೀವು ಕ್ಯಾಟ್ ಮಾಡ್ರಿ ಹೆಂಗೆ ಚಲೋ ಕೊಡ್ತಾರೆ, ನೀವು ಕ್ಯಾಟ್ ಮಾಡ್ರಿ ಕೆಟ್ಟ ಕೊಡ್ತಾನು, ಚಲೋ ಮಾಡ್ರಿ ಚಲೋ ಕೊಡ್ತಾನೆ. ಅದಕ್ಕೆ ಏನಪ್ಪ ಹೆಂಗಪ್ಪ ಅಂದ್ರೆ ಹೆಂಗದ ನಮ್ಮ ದೇವ್ರ ಅಂದ್ರೆ ನಾವು ಇದ್ದಂಗೆ ಅದಾನು. ಹೆಂಗಾಯ್ತು ಮಂದ್ಯಾರ, ನಾವು ಚಲೋ ಬೇಡ್ತು ಕರೆ ಕೆಟ್ಟ ಮಂದಿ ಭೇಟಿ ಆಕೈತಿ ನಮ್ಗೆ. ಭೇಟಿ ಆದ್ರೂ ನೋಡಪ್ಪ ಎರಡು ಮೂರು ಸಲ ಕೈ ಮುಗಿದ ಮತ್ತೆ ಏನು ಮಾಡಕ್ಕೆ ಏನು ಮಾಡಕ್ಕೆ ಬರೋದಿಲ್ಲ. ಅದಕ್ಕೆ ಚಲೋ ಆಗ್ರಿ, ಚಲೋ ಗಳಿಸ್ರಿ, ಚಲೋ ತಿನ್ರಿ, ಚಲೋ ಮಾಡ್ರಿ. ಯಾಕಂದ್ರೆ ನಾವು ಏನಪ್ಪ ಚಲೋ ಹೇಳ್ತಾನೆ ಮಗ ಇವು ಸೆರೆ ಕುಡಿಯತ್ತಾರ ಅಂತಾರೆ ಅನ್ವರ್ಯಾಕ, ಮತ್ತು ಇದ್ದದ್ದು ಹೇಳವನ ಕುಡಿ ಕುಡಿಯತ್ತು. ಮತ್ತು ಯಾರು ಕೊಡ್ತಾರೆ ಸ್ವಂತ ಏನು ನಾ ಏನು ಇದನ್ನ ಮಾಡೋದಿಲ್ಲ. ಮತ್ತು ಯಾರ್ಯಾರು ಕೊಡ್ತಾರೋ ನಾ ಬೇಕೋ ಬೇಡ ಅಂತಾರೋ ಹಣಿ ಹಾಕಾರು, ಮತ್ತು ಬ್ಯಾಡತ್ತು ಹಣಿ ಹಾಕಾರು, ಬೇಕತ್ತು ಹಣಿ ಹಾಕಾರು, ಮತ್ತು ಏನು ಯಾವ್ದ ಎಲ್ಲ ಕೂಡಿ ಹಣಿ. ಅದಕ್ಕೇನೈತೆ ಅಂದ್ರೆ ಒಂದು ಹಿಂದೆ ಕವಿಗಳು ಭಾಳ ಶಾಣ್ಯಾರ, ಹೆಂಡ ಹಂದಿ ಕುಡಿ ಒಂದು ಆಣಿ ಮೇಲೆ ಭಾಳ ಮಾಡತ್ತಾವ ಮಸಲತ್ತ, ಸೇರದವರು ಸರಿ ಅಂದರೆ ಶೇವಟಕ್ಕೆ ನಿರ್ಣಯ ಮಾಡವು ಭಗವಂತ ಕೇಳರಿ ಕೊಂತ. ಮೂರು ಲೋಕ ಎಲ್ಲ ಒಬ್ಬನೇ ಸೂರ್ಯ ಕೊಳ್ಳಿ ಬೆಳಕಿಂದ ಯಾತರ ಜರ್ಬ, ಎಟ್ ಲೈಟ್ ಹಚ್ಚಾರ ಸೂರ್ಯನ ಜೋಡಕ್ಕವೇನ. ಅದಕ್ಕೆ ನೋಡ ಹೆಂಗ ನೋಡ ಹ್ಯಾ ಅದಕ್ಕೆ ಸೂ ತನ್ನ ಮನಸ್ಸಿಗೆ ತಾನು ಸೇರದ ಅದಕ್ಕೆ ಆಗುದಿಲ್ಲ ನೆರವ. ಊರ ಹೊರಗೆ ಒಂದು ಕೆರೆ ಇದ್ದಿತ್ತು, ಉಲು ಎಲ್ಲದಲ್ಲಿ ಬೇಷಕ ಆಣಿ ಬಂದಿತ್ತು ಜಳಕ ಮಾಡಿ ಹನುಮಂತ ದೇವರ ಗುಡಿ ಉದಿ ಆಗತ್ತದ್ದ ಪ್ರೇ ಬುಡಿ ಅಂದ್ರೆ ಸೂರ್ಯ ಉದಿ ಹಾಕದ್ದ. ಹನುಮಂತ ದೇವ್ರಿಗೆ ಬೇಡ್ಕೊತಿದ್ದ. ಇವು ಐದು ನೂರು ಹೈಂದ ಐದಾರು ನೂರು ಹೈಂದ ಏನು ಮಾಡಿದ್ರು, ಹೂಡಿಂದ ಹೂಡಿಂದ ಹೊರಗೆ ಬಿಡಬಾರ್ದು, ಈಕಿನ ಗುದ್ದಿ ಕೆಡಬೇಕತ್ತೀವು. ಅದಕ್ಕೆ ಜರ ಸೊಂಡಿ ಉದ್ದಿದ್ರೆ ಏನಾಯ್ತು, ನಮ್ಮ ಕ್ವಾರಿದವಲ್ಲ ಗುದ್ದಿ ಕೆಡಬ ತಾವ ನಾಕೈತು.
ಇದು ಹನುಮಂತ ದೇವ್ರಿಗೆ ಬೇಡ್ಕೊಳ್ಳ ಹತ್ತು. ಇಂಥ ಕೆಟ್ಟ ಜಾತಿನ ನೆದರಿಗೆ ಸ್ವಾಮಿ ಹಾಕಬೇಡ್ರಿ ಇವನ್ನ ಹಗಲೆಲ್ಲ. ಸಿಟ್ಟಿಗೆದ್ದ ಇವನ ಸೀಳಿ ಚೆಲ್ಲಂದ್ರೆ ಯಮಗೊಂಡಾಗೋದು ಗಟ್ಟಿಮುಟ್ಟ, ಆತನ ಪಾದ ನನಗೆ ದೊರೆಯೋದಿಲ್ಲ ನನಗಾಗತ್ತದ ಮುಡ್ಚಟ್ಟ. ಅದಕ್ಕೆ ಹೂಡಕ್ಕೆ ತೇಲಿ ಹಚ್ಚಿ ಉಮರಿತಾಣಿ ಬೀಳ್ತಾವ ಹೆಸರಂ ಪಡಿ, ಹಂದಿ ಜೀವ ಬಿಡ್ತಾವ ಚೀರಾಡಿ ನಗತಾನೋ ದೇವರ ನೋಡಿ. ಎಷ್ಟು ಮಣ್ಣು ಹಾಕಿದಾನೋ ಶಿವ ಹಿಂಡ ದೇವತರೊಳಗೆ ನಾವ. ಅದಕ್ಕೆ ಹೆಂಗಂದ್ರ ನಾ ಮಾನವಂತರು ಕಂಡು ಬಗಳದಂದ್ರೆ ಸ್ವಾಣವು ಬಗಳದ ಬಿಟ್ಟಿತೆ, ಹೀನ ಮನುಜರಿಗೆ ಏನು ಹೇಳಿದ್ರು ಮಣದಲ್ಲಿ ಮಚ್ಚರ ಹೋಯ್ತೆ ಬಡ್ಡಿದ. ಅದಕ್ಕೆ ಬೇವಿನ ಗಿಡಕ್ಕೆ ಬೆಲ್ಲದ ಕಟ್ಟಿ ಕಟ್ಟಿ ಜೇನುತುಪ್ಪ ಅದಕ್ಕೆ ಹೊಯ್ನೀರು ಹಾಕಿರ್ತಾನೆ, ನಿಶ ಬಿಡೋದಿಲ್ಲ. ಅದಕ್ಕೆ ಹಾವಿಗೆ ಜೇನುತುಪ್ಪ ಸಕ್ಕರೆ ಉಣಿಸಲು ಕೋರ ಅಲ್ಲಿ ನಿಮಿಷ ಹೋಗೋದಿಲ್ಲ. ಅದಕ್ಕೆ ಏನಂತಂದ್ರೆ ಇಸ ಬ್ಯಾಡ ನಮ್ಗೆ, ಸಿವಿ ಮಾಡ್ಕೊರ್ರಿ, ಸಿವಿ ಇರ್ರಿ, ಅವು ಬೇಕಾ ನಮ್ಮ ಅಪ್ಪನ ಪರಮಾತ್ಮನ ಕೊಳಕ್ಕೆ ನೀ ಸುತ್ಕೊಂಡ ನೋಡಿ ಎಂಥದ ಸರ್ಪ ನಾವು ಅಥವಾ ಅವಂಗೆ ಅಂಥದ್ದಾತು. ಹಿಂದೆ ಏನಂತಂದ್ರೆ ಎಲ್ಲ ದೊಡ್ಡ ದೊಡ್ಡ ಆಗಿ ಹೋಗಿದಾವ, ಅದು ಅಂಥವ್ರು ನಾವೇನಲ್ಲ, ಈಗೂ ಹಂಗೆ ಐತಿ. ಅವಾಗ ಏನಂತಾರೆ ಹಿಂದೆ ಇಪ್ಪತ್ತೆಂಟು ಮೊಳ ಇತ್ತು ಶರೀರ, ನಡು ಹದಿನಾಲ್ಕು ಮೊಳ ಆತು, ನಡು ಒಂಬ ಏಳುವರೆ ಮೊಳ ಏಳು ಮೊಳ ಉಳಿತು, ಈಗ ಮೂರುವರೆ ಮೊಳ ಉಳಿತು. ಹಂಗೆ ಕಿರ್ತ ಕಿರ್ದ ಹಾಕೋದು ಬರತೈತಿ. ಈಗ ನಾವು ಮಾಡಿದ ಪುಣ್ಯಕ್ಕಾಗಿ ಕಿರ್ದಾಗತೈತಿ. ಅದು ಹಿಂದೆ ಭಾಳ ಪುಣ್ಯ ಇತ್ತು ಮಾತ್ರ. ಹಿಂದೆ ಹಿಂದಿನಿಂದ ಐತೆ ಬಡದಾಟ ಐತೆ. ದೈವತೆಗಳೇ ದೈತರ ಸಣ್ಣ ಆಕೈತಿ. ದೈ ದೇವತೆಗಳ ನಟ್ ದೈತರ ಕಾಡಿದಷ್ಟು ನಮ್ಮ ನಿನ್ನ ಯಾರು ಕಾಡಿಲ್ಲ.